ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಗಂಗಾವತಿ ನಗರದಲ್ಲಿ ಶರಣ ಸಂಸ್ಕೃತಿ ಉತ್ಸವದಲ್ಲಿ ಹೂಗಾರ್ ಶಾಂತಮ್ಮರವರಿಗೆ ಕಲ್ಮಠದ ಪುರಾಣ ವೇದಿಕೆಯಲ್ಲಿ ಅಪಾರ ಪುಷ್ಪಗಳನ್ನು ಸಮರ್ಪಿಸಿ ಆಶೀರ್ವಾದ ಮಾಡಿದರು. ನಗರದ ಕಲ್ಮಠ ಪುರಾಣ ಮಂಟಪದಲ್ಲಿ ಶರಣ ಸಂಸ್ಕೃತಿ ಉತ್ಸವ ಪುರಾಣ ಪ್ರವಚನ ಕಾರ್ಯಕ್ರಮದಲ್ಲಿ ಶರಣ ಭಕ್ತರಾದ ಎಂಬತ್ತು ವರ್ಷದ ಅಯೋವೃದ್ಧಿ ಹೂಗಾರ್ ಶಾಂತಮ್ಮರವರನ್ನು ವಿವಿಧ ಪುಷ್ಪಗಳಿಂದ ಪುಷ್ಪಾರ್ಚನೆ ನಡೆಸಿ ವೇದಿಕೆಯಲ್ಲಿ ಪೂಜ್ಯರು ಆಶೀರ್ವದಿಸಿದರು. ಈ ಸಂದರ್ಭದಲ್ಲಿ ಕೊಟ್ಟೂರು ಮಹಾಸ್ವಾಮಿಗಳು ಮಾತನಾಡಿ, ಕಲ್ಮಠಕ್ಕೂ ಹಾಗೂ ಹೂಗಾರ್ ಕುಟುಂಬಕ್ಕೆ ಹಲವು ದಶಕಗಳಿಂದ ಗುರು ಶಿಷ್ಯರ ಸಂಬಂಧವಿದೆ ಎಂದರು.
ಬರ್ದ ಬರೆದ ಮೇಲೆ ಇವನ್ನೆಲ್ಲ ಹದಿನೆಂಟು ಪುರಾಣ ಯಾರು ಕೇಳ್ತಾರ?
ವಿಜಯ ಮಹಾಂತ ಸ್ವಾಮಿಗಳು ಸೇರಿದಂತೆ ಶರಣ ಭಕ್ತರು ಭಾಗವಹಿಸಿದ್ದರು.
ಕೇಳಕ್ಕಾಗುತ್ತೆ? ಒಂದು ಮಾತು ಬರೆದ್ಬಿಟ್ಟ, ನಾ ಏನು ಭಾಳ ಹೇಳಕ್ ಹೋಗುದಿಲ್ಲ. ಹದಿನೆಂಟು ಪುರಾಣಗಳು ಬರ್ದ ಬರೆದ ಮೇಲೆ ಇವನ್ನೆಲ್ಲ ಹದಿನೆಂಟು ಪುರಾಣ ಯಾರು ಕೇಳ್ತಾರ? ಕೇಳಕ್ಕಾಗುತ್ತೆ? ವರ್ಷಗ ಒಂದೊಂದು ದಿವಸ ಬಂದು ಕೇಳಂದ್ರ ಏ ಹೋಗ್ರಿ ಸ್ವಾಮಿಗಳ ಧಾರಾವಾಹಿ ಬಿಟ್ಟು ಬರ್ಲೇನ್ರಿ? ನಾನು ಧಾರಾವಾಹಿ ಭಾಳ ಚಂದ ಅದಾವ್ರಿ, ಆಮೇಲೆ ಮನ್ಯಾಗ ಅದು ಕೆಲಸ ಐತ್ರಿ, ಇದು ಕೆಲಸ ಬರಂಗಿಲ್ಲ. ಅದಕ್ಕೆ ವ್ಯಾಸ ಒಂದು ಮಾತೇನು ಹೇಳ್ದ? ಅಷ್ಟಾದಶ ಪುರಾಣೇಶು ವ್ಯಾಸಸ್ಯ ವಚನದ್ವಯಂ ಪರೋಪಕಾರಾಯ ಪುಣ್ಯಾಯ ಪಾಪಾಯ ಪರಪೀಡನಂ. ಹದಿನೆಂಟು ಪುರಾಣಗಳ ಸಾರವೇ ಎರಡು ಮಾತು. ಏನು? ಒಂದು ಪಾಪ, ಒಂದು ಪುಣ್ಯ. ನೀವು ಪುಣ್ಯ ಮಾಡ್ತೀರೋ ಪಾಪ ಮಾಡ್ತೀರೋ ನಿಮ್ ಬಿಟ್ಟಿದ್ದು. ಆದರೆ ಜೀವನ ಒಳ್ಳೇದಾಗಬೇಕು, ಜೀವನ ಪವಿತ್ರತೆ ಆಗಬೇಕು, ನಮ್ಮ ಬದುಕು ಒಳ್ಳೇದಾಗಬೇಕು, ನಮ್ಮ ಬಳಗದವರು, ನಮ್ಮ ಸಂಬಂಧಿಕರು, ಹೆಂಡರು, ಮಕ್ಕಳು ಒಳ್ಳೆಯವರಾಗಬೇಕಾಗಿತ್ತಂದ್ರೆ ಒಳ್ಳೇದು ಮಾತಾಡು. ಹೇಳಿದ್ರಲ್ಲ, ಗುರುನಾಥ ಹುಡುಗ ಕರೆದು ರೂಮ್ನಾಗ ಕರ್ಕೊಂಡೋಗಿ, ತಮ್ಮ ನಾನು ಏನೇನೋ ಮಾತಾಡಿ ಕೆಟ್ಟೆ, ಇನ್ನು ಮೇಲೆ ನೀವು ಮಾತಾಡಬಾರ್ದು. ಅವರು ಸಾಯುವರೆಗೂ ಮಾತಾಡಲಿಲ್ಲ ಗುರುನಾಥ ಹುಡುಗರು. ಇವತ್ತು ಕಾಲ ಪರಿಸ್ಥಿತಿ ಹಂಗದ, ಒಂದು ಮಾತಾಡಿದ್ರೆ ಹತ್ತು ಹುಟ್ಟಿಸು ಮಂದಿ ಅದಾರ, ಒಂದು ಏನಾರು ಮಾತಾಡಿದ್ರೆ ಏನೇನೋ ಮಾತಾಡೋದಾರ. ಇರಲಿ, ನಾಳಿನ ದಿವಸ ಕೊನೆ ಕಾರ್ಯಕ್ರಮ. ತಾವೆಲ್ಲರೂ ಈ ಕಾರ್ಯಕ್ರಮ ಪಾಲ್ಗೊಂಡು ಮುಂಜಾನೆ ದಾಸೋಹ ನಡೀತೈತಿ. ದಾಸೋಹಕ್ಕ ಸ್ವಲ್ಪ ಸಂಸ್ಕೃತ ಉಂಡಿ ಕಟ್ಟಬೇಕಾಗ್ತವ ನಿಮಗೆಲ್ಲ ಹೇಳಕತ್ತ ಅವರಿಗೆ ಕಟ್ಟ.
ವಿಶೇಷವಾದಂಥ ಕಾರ್ಯಕ್ರಮ ನೀವೆಲ್ಲ ಕೇಳಿದಿರಿ. ಸಿದ್ಧಾರೂಢ ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ಅತ್ಯಂತ ಮಹಾನುಭಾವಿ ಮಹಾಸಿದ್ಧ ಶಿವಯೋಗಿ ಅಪ್ಪನ ಪುರಾಣ ನೀವೆಲ್ಲ ಕೇಳಿದಿರಿ. ಮಹಾಜ್ಞಾನಿ ಇಪ್ಪತ್ತನೇ ಶತಮಾನ ಪ್ರಾರಂಭ ಅಷ್ಟು ಜಗತ್ತಿನ ಯಾರು ಅಂತಹ ಮಹಾಜ್ಞಾನಿ ಸಿದ್ಧಾರೂಢ.
ಆತ ಭಕ್ತ ಮಹೇಶ ಪ್ರಸಾದಿ ಪ್ರಾಣಿ ಶರಣ ಐಕ್ಯ ಹೋಗುವಂಥ ಮಹಾಜ್ಞಾನಿ ಆತ, ಅಪ್ರತಿಮ ಜ್ಞಾನಿ. ಅವ್ರ ಪುರಾಣ ಕೇಳಿ ನೀವೆಲ್ಲ. ಅದಕ್ಕಾಗಿ ನಮ್ಮ ಜೀವನದೊಳಗೆ ನಾವೇನು ಸಾಧನೆ ಮಾಡಬೇಕಾಗಿದೆ? ಮಹಾತ್ಮನ ನೆನೆಯುವುದೇ ಘನಮುಕ್ತಿ ಪದಂ ಶಿವಾದವ ಮಹಾಜನಾಹ ಏನು ಗತಸ್ಸ ಪಂತಾಹ. ದೊಡ್ಡವರೇ ದಾರಿ ಕೊಂಡು ಹೋಗ್ಯಾರ, ಏನು ದಾರಿ ತೋರ್ಸ್ಯಾರ, ಹಂಗೆ ಹೋಗಿ ಕೆಲಸ ಮಾಡಬಾರ್ದು, ನಾವು ತಿಳಿದಾಗ ನಾವು ಹೋಗ್ಬಾರ್ದು. ಅದಕ್ಕಂತ ದೃಷ್ಟಿಯಿಂದ ಮಹಾತ್ಮ ಪುರಾಣ ಇವೆಲ್ಲ ಕೇಳಿದ್ರಿ. ಮುಖ್ಯವಾಗಿ ನಾವೆಲ್ಲ ನಮ್ಮ ನಮ್ಮ ಧರ್ಮ ಜೀವಂತವಾಗಿರ್ಬೇಕು. ಸಿದ್ಧಾರೂಢ ಲಿಂಗ ಪೂಜೆ ಮಾಡಲಿಲ್ಲ. ಹಾನಗಲ್ ಕುಮಾರ ಮಹಾಸ್ವಾಮಿಗಳು, ಅನೇಕ ಮಹಾಸ್ವಾಮಿಗಳು, ಕೊಟ್ಟೂರು ಮಹಾಸ್ವಾಮಿಗಳು ಲಿಂಗ ಪೂಜೆ ಮಾಡಿ ಮಾಡಿ ಕೊನೆಗೆ ಸಾಹಿತ್ಯ ಹೊಂದಿದ್ರು. ಅದಕ್ಕೆ ಲಿಂಗಕ್ಕೆ ಜಾತಿನೇ ಇಲ್ಲ, ಯಾರು ಬೇಕಾ ಲಿಂಗ ಕಟ್ಬೋದು. ಅದಕ್ಕಂತ ಲಿಂಗ ಪೂಜೆ ಮಾಡಿ ಕೊಟ್ಟೂರು ಮಹಾಸ್ವಾಮಿಗಳು, ಸಿದ್ಧಲಿಂಗ ಮಹಾಸ್ವಾಮಿಗಳು, ಯಡಿ ಸಿದ್ಧಲಿಂಗೇಶ್ವರ, ಬಸವಾದಿ ಪ್ರಮುಖರು ಲಿಂಗ ಪೂಜೆ ಮಾಡಿ ಮಾಡಿ ಮಹಾಜ್ಞಾನವನ್ನು ಪಡ್ಕೊಂಡ್ರು.